ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಡಿಸೆಂಬರ್ ತಿಂಗಳಿನ ಧನಸ್ಸು ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಅದು ನಮ್ಗೆ ಗೊತ್ತಿರ್ತಕ್ಕಂತಹ ವಿಷಯ. ಆದ್ರೆ ಇಷ್ಟು ದಿನ ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು. ವಕ್ರಗತಿ ಅಂದ್ರೆ ಬ್ಯಾಕ್ವರ್ಡ್, ಹಿಂದಕ್ಕೆ ಚಲಿಸ್ತಕ್ಕಂಥದ್ದು. ಆದ್ರೆ ಇನ್ನು ಮುಂದಕ್ಕೆ ಈ ಡಿಸೆಂಬರ್ ತಿಂಗಳಿನಿಂದ ಅವರು ಮತ್ತೆ ವಕ್ರತ್ಯಾಗವನ್ನು ಮಾಡಿ ಮುಂದುಗಡೆ ಅಂದ್ರೆ ಮುಂದಕ್ಕೆ ಚಲಿಸ್ತಾ ಹೋಗ್ತಾರೆ, ಮುಂದಕ್ಕೆ ಪ್ರಯಾಣವನ್ನು ಬೆಳೆಸ್ಕೊಂತಾ ಹೋಗ್ತಾರೆ, ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ವಕ್ರೆಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಕರ್ಕಾಟಕ ರಾಶಿಯಲ್ಲಿ. ಆದ್ರೆ ಈ ಡಿಸೆಂಬರ್ 5ನೇ ತಾರೀಕಿನ ತನಕ ಮಾತ್ರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ವಕ್ರ ಮಾರ್ಗದಲ್ಲೇನೆ ಮಿಥುನಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಸೂರ್ಯ ಈ ಡಿಸೆಂಬರ್ 16ನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಧನಸ್ಸು ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ನಂತರ ಈ ಒಂದು ಕುಜನ ಸಂಚಾರ ನೋಡೋದಾದ್ರೆ ಕುಜ ಡಿಸೆಂಬರ್ 7ನೇ ತಾರೀಕಿನ ತನಕ ಮಾತ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸ್ಸು ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಆಮೇಲೆ ಈ ಒಂದು ಶುಕ್ರನ ಸಂಚಾರ ನೋಡೋದಾದ್ರೆ ಶುಕ್ರನು ಕೂಡ ಡಿಸೆಂಬರ್ 20ನೇ ತಾರೀಕಿನ ತನಕ ಮಾತ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ಮತ್ತೆ ಅವರು ಕೂಡ ಧನುಸ್ಸು ರಾಶಿಗೆನೆ ಬರ್ತಾ ಇದ್ದಾರೆ. ಇನ್ನು ಬುಧನ ಸಂಚಾರ ಈ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಈ ಒಂದು ಧನಸ್ಸು ರಾಶಿಯವರಿಗೆ ನೋಡಿ, ಒಂದು ಕಿವಿ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಇದು ನಾನು ಸಾಕಷ್ಟು ಬಾರಿ ನಿಮಗೆ ಹೇಳ್ತಾ ಬರ್ತಾ ಇದ್ದೇನೆ. ಧನಸ್ಸು ರಾಶಿಯಲ್ಲಿ ಲಕ್ಷಾನುಗಟ್ಲೆ ಹುಟ್ಟಿರ್ತಾರೆ. ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ, ಒಂದೇ ತರ ಜೀವನ ಶೈಲಿ ಕೂಡ ಇರೋದಿಲ್ಲ. ಒಬ್ಬೊಬ್ರು ಡಾಕ್ಟರ್ ಆಗಿರ್ತಾರೆ, ಒಬ್ಬೊಬ್ರು ರೈತರ ಕೆಲಸ ಮಾಡ್ತಾ ಇರ್ತಾರೆ, ಒಬ್ಬೊಬ್ಬರಿಗೆ ಹಣಕಾಸಿನ ಕಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಮದ್ವೆ ಆಗ್ತಾ ಇರೋದಿಲ್ಲ, ಒಬ್ಬೊಬ್ಬರಿಗೆ ಮದ್ವೆ ಜೀವನದಲ್ಲಿ ಕಷ್ಟ, ಒಬ್ಬೊಬ್ಬರಿಗೆ ಸಂತಾನದ ಒಂದು ವಿಚಾರದಲ್ಲಿ ಕಷ್ಟ. ಯಾಕೆ ಮತ್ತೆ ಧನಸ್ಸು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ತರ ಆಗ್ಬೇಕಲ್ವಾ? ಇದನ್ನ ಅರ್ಥ ಮಾಡ್ಕೊಳ್ಳಿ. ಧನಸ್ಸು ರಾಶಿ ಫಲಿತಾಂಶಗಳು ಅಂತ ಹೇಳಿದ ತಕ್ಷಣ ಇದು ಎಲ್ಲರಿಗೂ ಕೂಡ ಒಂದೇ ಇದೇ ತರ ಇರುತ್ತೆ ಅಂತಕ್ಕಂತಹ ಮಾತಲ್ಲ ಹೇಳ್ತಾ ಇರ್ತಕ್ಕಂಥದ್ದು. ಗೋಚಾರದಲ್ಲಿ ಸ್ಥಿತಿಗತಿಗಳು ಈ ತರ ಇದೆ, ನಮ್ಮ ಜನ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ, ಅಲ್ಲಿ ಏನಾದ್ರೂ ನಮಗೆ ಪಾಸಿಟಿವ್ ಆಗಿದ್ರೆ ತೊಂದರೆ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಇನ್ನು ಈ ಧನುಸ್ಸು ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಿನಲ್ಲಿ 2025 ಈ ಡಿಸೆಂಬರ್ ತಿಂಗಳಿನಲ್ಲಿ ನೋಡಿ, ಶನಿ ವಕ್ರತ್ಯಾಗವನ್ನು ಮಾಡಿ ನೇರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿಯ ದೃಷ್ಟಿ ನಿಮ್ಮ ಜನ್ಮ ರಾಶಿಯ ಮೇಲೆ ಇರುತ್ತೆ. ಶನಿ ದಶಮ ದೃಷ್ಟಿಯಲ್ಲಿ ನಿಮ್ಮ ಜನ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ ಮತ್ತಮೇಲೆ ಜನ್ಮ ರಾಶಿಯಲ್ಲೇನೆ ಸೂರ್ಯನ ಸಂಚಾರನೂ ಕೂಡ ಪ್ರಾರಂಭ ಆಗ್ತಾ ಇದೆ. ಡಿಸೆಂಬರ್ 16ನೇ ತಾರೀಕಿನ ನಂತರ ಸೂರ್ಯನು ಕೂಡ ಜನ್ಮ ರಾಶಿಗೆ ಬರ್ತಾ ಇರ್ತಕ್ಕಂಥದ್ದು, ಕುಜ ಕೂಡ ಬರ್ತಾ ಇರ್ತಕ್ಕಂಥದ್ದು, ಆಮೇಲೆ ಶುಕ್ರನು ಕೂಡ ಬರ್ತಾ ಇದ್ದಾರೆ. ನೋಡಿ, ಈ ಧನುಸ್ಸು ರಾಶಿಯವರಿಗೆ ಮತ್ತೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಕೆಲಸ ಅಂದ್ರೆ ವೃತ್ತಿ ವ್ಯಾಪಾರದಲ್ಲಿ ಮತ್ತೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳು ಇರುತ್ತೆ. ಮತ್ತಮೇಲೆ ಸಾಕಷ್ಟು ಆರ್ಥಿಕ ವಿಚಾರದಲ್ಲೂ ಕೂಡ ಚಿಕ್ಕ ಪುಟ್ಟ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳಿರುತ್ತೆ. ಮನಃಶಾಂತಿ ಇಲ್ಲದೆ ಇರ್ತಕ್ಕಂಥದ್ದು, ಮಾನಸಿಕವಾಗಿ ತೊಂದರೆಗಳನ್ನ ಅನುಭವಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ನಂತರ ಮನೋವೇದನೆಗೆ ಗುರಿ ಆಗ್ತಕ್ಕಂಥದ್ದು, ವೃತ್ತಿ ಜಾಬಲ್ಲಿ ಕೆಲಸದಲ್ಲಿ ಏನಾದ್ರೂ ನನಗೆ ಕೆಲಸ ಹೊರಟೋಗ್ಬಿಡುತ್ತೇನೋ ಈ ತರ ಸಿಚುಯೇಷನ್ ಬರ್ತಕ್ಕಂಥದ್ದು, ತಂದೆಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರ ಆಗಿರ್ಬೋದು, ತಂದೆಯ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಕೂಡ ಕೆಲವೊಂದು ತೊಡಕುಗಳನ್ನ ಎದುರಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಜನ್ಮರಾಶಿಯಲ್ಲೇ ಸೂರ್ಯ ಕುಜನಂತಹ ಗ್ರಹಗಳು ನಿಮಗೆ ಬಂದಾಗ ಒಳ್ಳೆಯದೇ. ಆದ್ರೆ ಶನಿಯ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳ್ತಾ ಇರೋದ್ರಿಂದ ನಿಮ್ಮ ಮೇಲೆ ಅಪವಾದಗಳಾಗಿರ್ಬೋದು, ಮತ್ತಮೇಲೆ ಏನೋ ಒಂಥರ ಟಾರ್ಚರ್ ತರ ಅನಿಸ್ತಾ ಇರುತ್ತೆ ಕೆಲಸ ಮಾಡೋ ಜಾಗದಲ್ಲಿ, ಅಥವಾ ಈ ಒಂದು ವ್ಯಾಪಾರದಲ್ಲೂ ಕೂಡ ಒಂಥರ ತುಂಬಾನೇ ಮನೋವ್ಯಧೆಗೆ ಗುರಿ ಆಗ್ತಕ್ಕಂಥದ್ದು. ಈ ತರ ಸಿಚುಯೇಷನ್ ನೀವು ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ಅಲ್ಲಿ ನಿಮಗೆ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಸೆಲ್ಫ್ ಕಾನ್ಫಿಡೆನ್ಸ್ ಎಲ್ಲ ಒಂದ್ ಕಡೆ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗ್ತಕ್ಕಂಥದ್ದು, ಆತ್ಮವಿಶ್ವಾಸ ಅಂತ ಕರಿತೀವಿ. ಆ ಆತ್ಮವಿಶ್ವಾಸದಲ್ಲಿ ಎಲ್ಲೋ ಒಂದ್ ಕಡೆ ಕುಂದುಕೊರತೆ ಕಂಡು ಬರ್ತಕ್ಕಂಥದ್ದು. ಈ ತರ ಸಿಚುಯೇಷನ್ ಜಾಸ್ತಿ ನೀವು ಫೇಸ್ ಮಾಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುತ್ತೆ. ಆದ್ರೆ ಗುರು ಸಪ್ತಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ, ಗುರುಬಲ ಏನೋ ಬರ್ತಾ ಇದೆ, ಆದ್ರೆ ವಕ್ರಿ ಕೂಡ ವಕ್ರಿ ಆಗ್ತಾ ಇದ್ದಾರೆ. ರಾಶ್ಯಾಧಿಪತಿ ವಕ್ರಿಯಾಗಿ ಸಪ್ತಮ ಸ್ಥಾನದಲ್ಲಿ ಇದ್ಕೊಂಡು ನಿಮ್ಮ ಜನ್ಮರಾಶಿಯನ್ನ ನೇರವಾಗಿ ನೋಡ್ತಾ ಇರ್ತಕ್ಕಂಥದ್ದು ನೀವೊಂದು ಮದುವೆಗೆ ಸಂಬಂಧಪಟ್ಟತಕ್ಕಂತಹ ವಿಚಾರದಲ್ಲಿ ಡಿಲೇ ಆಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಅನಾನುಕೂಲತೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಈ ತರ ಸ್ವಲ್ಪ ಸಿಚುಯೇಷನ್ ಸ್ವಲ್ಪ ಧನುಸ್ಸು ರಾಶಿಯವರಿಗೆ ಜಾಸ್ತಿ ಕಾಣ್ತಾ ಇರುತ್ತೆ. ಶನಿಯ ದೃಷ್ಟಿ ಜನ್ಮ ರಾಶಿಯ ಮೇಲೆ ಬೀಳ್ತಾ ಇರೋದ್ರಿಂದ ಅವಸರ ಮಾಡ್ಕೋಬೇಡಿ, ಮತ್ತಾಮೇಲೆ ಕೋಪ ಮಾಡ್ಕೋಬೇಡಿ, ಯಾವುದಕ್ಕೂ ರಿಯಾಕ್ಟ್ ಆಗ್ಬೇಡಿ, ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಆತ್ಮವಿಶ್ವಾಸದ ಕೊರತೆ ಕಂಡು ಬರ್ತಾ ಇರುತ್ತೆ ಈ ಸಮಯದಲ್ಲಿ. ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಜಾಸ್ತಿ ಇರುತ್ತೆ. ಸೈಟ್ ವ್ಯವಹಾರ ಆಗಿರ್ಬೋದು, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ, ಮತ್ತಮೇಲೆ ಮನೆ ಆಸ್ತಿ ವಿಚಾರದಲ್ಲೂ ಕೂಡ ಗೊಂದಲಗಳು, ಅಥವಾ ರೆಂಟ್ ಮನೇಲಿ ಇದ್ಕೊಂಡ್ರು ಕೂಡ ಏನು ರೆಂಟು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತೀರ, ಅವ್ರಿಗೂ ಕೂಡ ಸಾಕಷ್ಟು ತೊಡಕುಗಳನ್ನ ಎದುರಿಸ್ತಕ್ಕಂಥದ್ದು, ಮನೆ ಚೇಂಜ್ ಮಾಡೋಣ ಅಂತ ಅನಿಸ್ತಕ್ಕಂಥದ್ದು, ಈ ತರ ಸ್ವಲ್ಪ ಸಿಚುಯೇಷನ್ ಜಾಸ್ತಿ ಧನುಸು ರಾಶಿಯವರಿಗೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಎಲ್ಲಾನು ಕೂಡ ನನ್ನ ಕಂಟ್ರೋಲ್ ಇದೆ ಅಂತ ಅನ್ಕೊಂತೀರಾ, ಬಟ್ ಈ ಶನಿಯ ದೃಷ್ಟಿ ನಿಮ್ಮ ಜನ್ಮರಾಶಿ ಮೇಲೆ ಇರ್ತಕ್ಕಂಥದ್ದು, ರಾಶ್ಯಾಧಿಪತಿ ವಕ್ರ ಇರ್ತಕ್ಕಂಥದ್ದು, ಇದರಿಂದ ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ದೇಹದಲ್ಲೂ ಕೂಡ ದೇಹಕ್ಕೆ ಶ್ರಮ ಆಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಸ್ವಲ್ಪ ಈ ಧನಸ್ಸು ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಧನಸ್ಸು ರಾಶಿಯವರು ಸಾಕಷ್ಟು ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ಮುಖ್ಯವಾಗಿ ಸೈಟು ವ್ಯವಹಾರದಲ್ಲಿ ಸೈಟ್ ತಗೋಬೇಕು, ಮನೆ ಖರೀದಿ ಮಾಡಬೇಕು ಅಥವಾ ವಾಹನ ಕೊಂಡ್ಕೋಬೇಕು, ಈ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿ ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಿ. ಸ್ವಲ್ಪ ಈ ತೊಡಕುಗಳನ್ನ ನೀವು ನೋಡ್ಬೇಕಾಗಿರುತ್ತೆ. ಬಟ್ ನಿಮ್ಮ ಜನ್ಮಜಾತಕ, ವೈಯಕ್ತಿಕ ಜನ್ಮಜಾತಕದಲ್ಲಿ ದಶಾ ಪೀರಿಯಡ್ ಏನಾದರೂ ಚೆನ್ನಾಗಿದ್ರೆ ಅಷ್ಟೊಂದು ನೋವು ಪಡ್ತಕ್ಕಂತಹ ಒಂದು ತೊಂದರೆಗಳು ಇರೋದಿಲ್ಲ. ಆದ್ರೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ನಮ್ಮ ಒಂದು ಗೋಚಾರದಲ್ಲೂ ಕೂಡ ಸ್ಥಿತಿಗತಿಗಳು ಚೆನ್ನಾಗಿಲ್ವಲ್ಲ, ಸ್ವಲ್ಪ ಆತಂಕ ಅಂತಕ್ಕಂಥದ್ದು, ಸ್ವಲ್ಪ ಭಯ, ಸ್ವಲ್ಪ ಕೆಲಸ ಹೋಗುತ್ತೇನೋ, ಮತ್ತೆ ಆಮೇಲೆ ಸ್ವಲ್ಪ ಕೋಪ, ಸಡನ್ ಆಗಿ ಕೋಪ ಬರ್ತಕ್ಕಂಥದ್ದು, ಈ ತರ ಸ್ವಲ್ಪ ಸಿಚುಯೇಷನ್ ಸ್ವಲ್ಪ ನಿಮಗೆ ಧನಸ್ಸು ರಾಶಿಯವರಿಗೆ ಕಾಡೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಶನಿ ವಕ್ರತ್ಯಾಗವನ್ನು ಮಾಡಿ ಮತ್ತೆ ದಶಮಸ್ಥಾನದ ಮೇಲೆ ದೃಷ್ಟಿ ಆಗ್ತಾ ಇದೆ. ದಶಮಾಧಿಪತಿ ಬುಧನು ಕೂಡ 12ನೇ ಮನೇಲಿ ಇರ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಸ್ವಲ್ಪ ನಿಮಗೆ ದೇಹಕ್ಕೆ ಮತ್ತೆ ಮಾನಸಿಕವಾಗಿ ಸ್ವಲ್ಪ ಶ್ರಮಗಳು ಜಾಸ್ತಿ ಆಗ್ತಕ್ಕಂಥದ್ದು, ಬೇಸರ ನೀವು ವ್ಯಕ್ತಪಡಿಸ್ತಾ ಇರ್ತೀರಾ, ಕೆಲಸ ಕಾರ್ಯಗಳಲ್ಲಿ ತೊಡಕುಗಳನ್ನ ಎದುರಿಸ್ತಕ್ಕಂಥದ್ದು, ಈ ತರ ಸ್ವಲ್ಪ ಡಿಸೆಂಬರ್ ತಿಂಗಳಲ್ಲಿ ಧನುಸು ರಾಶಿಯವರು ನೋಡ್ಬೇಕಾಗಿರೋ ಪರಿಸ್ಥಿತಿ ನಿಮಗೆ ಬರ್ತಾ ಇರುತ್ತೆ. ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಮಾಡ್ತಾ ಇರ್ತಕ್ಕಂಥವ್ರಿಗೂ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ತಕ್ಕಂಥದ್ದು, ಈ ತರನೇ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಜಾಗೃತಿಯಾಗಿರಿ. ಮತ್ತೆ ಅನಾವಶ್ಯಕವಾಗಿ ಪ್ರಯಾಣಗಳನ್ನ ತಪ್ಪಿಸಿ. ಪ್ರಯಾಣಗಳನ್ನ ಜಾಸ್ತಿ ಈ ಸಮಯದಲ್ಲಿ ಮಾಡೋದು ಅಷ್ಟೊಂದು ಉತ್ತಮ ಅಲ್ಲ. ಈ ಧನುಸು ರಾಶಿಯವರು ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಹೇಳ್ಕೊಳ್ಳಿ. ಇದು ತುಂಬಾ ನಿಮಗೆ ಪಾಸಿಟಿವ್ ಇಂಪ್ಯಾಕ್ಟ್ ಕೊಡ್ತಾ ಹೋಗುತ್ತೆ. ಮತ್ತಾಮೇಲೆ ಪ್ರತಿನಿತ್ಯ ಶಿವನ ದೇವಸ್ಥಾನದಲ್ಲಿ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳು ಬತ್ತಿಯನ್ನ ಹಚ್ಚಿ, ಎಳ್ಳು ಬತ್ತಿಯನ್ನ ಹಚ್ಚಿ. ಯಾಕೆಂದ್ರೆ ನಮಗೆ ಅರ್ಧಾಷ್ಟಮ ಶನಿ ನಡೀತಾ ಇದೆ, ಶನಿ ನಮಗೆ ತೊಂದರೆ ಕೊಡ್ತಾ ಇರೋದು. ನಾವು ಶನಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಶಿವನ ಮೊರೆ ಹೋಗಿ, ಶಿವನ ದೇವಸ್ಥಾನದಲ್ಲಿ ಪ್ರದೋಷ ಕಾಲದಲ್ಲಿ ನೀವು ಎಳ್ಳು ಬತ್ತಿಯನ್ನು ಹಚ್ಚಿ, ಅಲ್ಲೇ ಕುತ್ಕೊಂಡು ಓಂ ನಮಃ ಶಿವಾಯ 1000 ಸಲ ಹೇಳ್ಕೊಂಡು ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಪಾಸಿಟಿವ್ನೆಸ್ ಸಿಗ್ತಾ ಹೋಗುತ್ತೆ. ಇದನ್ನ ಮಾಡ್ತಾ ಬನ್ನಿ. ಪ್ರತಿನಿತ್ಯ ಸೂರ್ಯ ನಮಸ್ಕಾರ ಬಿಡಬೇಡಿ. ಸೊ ಈ ಪರಿಹಾರಗಳನ್ನ ಮಾಡ್ಕೊಂತ ಹೋಗಿ. ಆಗಿಂದಾಗೆ ಸ್ವಲ್ಪ ಈ ಲಡ್ಡು ಸಿಹಿಯನ್ನ ಯಾರಿಗಾದ್ರೂ ಹಂಚಲಿಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಹಾಗೂ ಯಾರಿಗಾದ್ರೂ ಪರ್ಸನಲ್ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ಇದ್ದವ್ರು ಮಾತ್ರ ನನಗೆ ಕರೆ ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಾನೇ ಜಾತಕ ರೀತ್ಯ ನಿಮಗೆ ಏನು ಸಮಸ್ಯೆಗಳಿದೆ, ಯಾವ ವಿಚಾರದಲ್ಲಿ ಜಾಸ್ತಿ ನೋವು ಪಡ್ತಾ ಇದ್ದೀರಾ, ಏನ್ ಪರಿಹಾರ ನಿಮಗೆ ಸ್ವಲ್ಪ ಅನುಕೂಲ ಆಗ್ತಾ ಹೋಗುತ್ತೆ ಅಂತಕ್ಕಂತಹ ವಿಚಾರವನ್ನ ತಿಳಿಸ್ತಾ ಹೋಗ್ತಾನೆ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.